ಬೆಳಗಾವಿ ಹೊರವಲಯದಲ್ಲಿ ಇರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ಕಳೆದ 2 ದಿನಗಳಿಂದ 28 ಕೃಷ್ಣಮೃಗಗಳು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವಂತಹ ಘಟನೆ ಬೆಳಕಿಗೆ ಬಂದಿತ್ತು. ಅದು ತೀವ್ರ ಆತಂಕಕ್ಕೂ ಕೂಡ ಕಾರಣವಾಗಿತ್ತು. ಈ ದುರ್ಘಟನೆಗೆ ಸಂಬಂಧಿಸಿದಂತೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ತೀವ್ರ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಕೂಡಲೇ ತನಿಖೆಗೆ ಆದೇಶಿಸಿದ್ದಾರೆ. 2 ದಿನಗಳ ಹಿಂದೆ 8 ಕೃಷ್ಣಮೃಗ ಸಾವನ್ನಪ್ಪಿದ್ದು, ನಿನ್ನೆ ಒಂದೇ ದಿನ 20 ಕೃಷ್ಣಮೃಗಗಳು ಮೃತಪಟ್ಟಿವೆ. ಮತ್ತು ಈ ಸಾವಿನ ಹಿಂದೆ ಏನು ಕಾರಣ ಎಂಬುದರ ವಿಷಯಕ್ಕೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆ ಸೇರಿದಂತೆ ಇತರ ಇಲಾಖೆಗಳು ತನಿಖೆಗೆ ಮುಂದಾಗಿದ್ದಾವೆ. ಈ ಮೂಲಕ 2 ದಿನಗಳಲ್ಲಿ ಮೃಗಾಲಯದಲ್ಲಿ ಒಟ್ಟು 28 ಕೃಷ್ಣಮೃಗಗಳು ಸಾವನ್ನಪ್ಪಿದ್ದಾವೆ ಅನ್ನುವಂತಹ ವರದಿ ಹೊರಬಂದಿತ್ತು. ಕೃಷ್ಣಮೃಗಗಳ ಸಾಮೂಹಿಕ ಸಾವಿಗೆ ನಿಖರ ಕಾರಣ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಇಷ್ಟು ದಿನಗಳು ಕಳೆದರೂ ಕೂಡ ಯಾಕೆ ಈ ಸಾವು ಸಂಭವಿಸಿದೆ ಎಂಬುದರ ಬಗ್ಗೆ ಅಧಿಕಾರಿಗಳು ಇನ್ನು ಸ್ಪಷ್ಟತೆಯನ್ನ ನೀಡದೇ ಇರುವಂತಹದ್ದು ಕೃಷ್ಣಮೃಗದ ಅಭಿಮಾನಿಗಳಲ್ಲಿ ಸಾಕಷ್ಟು ಗೊಂದಲಕ್ಕೆ ಮತ್ತು ಆತಂಕಕ್ಕೆ ಕಾರಣವಾಗಿದೆ. ಇದು ಪ್ರಾಣಿ ಪ್ರಿಯರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿದೆ. ಅರಣ್ಯ ಇಲಾಖೆ ಅಧಿಕಾರಿ ನಾಗರಾಜ್ ಬಾಳೆಹೊಸೂರು ಅವರು ಮಾತನಾಡಿ, ಪ್ರಥಮ ದೃಷ್ಟಿಯಲ್ಲಿ ಸಾಂಕ್ರಾಮಿಕ ರೋಗದಿಂದಾಗಿ ಮೃತಪಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿತ್ತು. ಆದರೆ ಇನ್ ಡೆಪ್ತ್ ಡೀಟೇಲ್ ಇನ್ನಷ್ಟೇ ಹೊರಬೀಳಬೇಕಾಗಿದೆ.
ಕೃಷ್ಣಮೃಗ ಇದು. ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತಂದೇಳಿ ನಮ್ಮ ಡಾಕ್ಟರ್ಸ್ ಹೇಳ್ತಾ ಇದಾರೆ ಮೇಲ್ನೋಟಕ್ಕೆ. ಅದನ್ನ ನಿಖರವಾದ ವರದಿ ಇನ್ನೂ ಬಂದಿಲ್ಲ. ಬಂದ ನಂತರ ನಾವು ಹೇಳ್ತೇವೆ ಅಂದ್ರೆ ಯಾವ ವೈರಸ್ ಇಂದ ಇದು ಇದಾಗಿದೆ ಅಂತ.
ಸರ್, ಎಷ್ಟು ದಿವಸದಿಂದ ಇದೆ ಈ ತರ?
ಈಗ ನಿನ್ನೆಲ್ಲ ಮೊನ್ನೆ 13ನೇ ತಾರೀಕು ಆಗಿತ್ತು. ಅದು ಹೊತ್ತು ಬಿಟ್ರೆ ಮತ್ತೆ ಇವತ್ತು ನಿನ್ನೆಲ್ಲ ಫುಲ್ ಆಕ್ಟಿವ್ ಇದ್ವು ಎಲ್ಲಾನು. ಇವತ್ತು ಮತ್ತೆ ಸಡನ್ ಆಗಿ ಬೆಳಿಗ್ಗೆ ಇದಾಗಿದೆ.
ಎಷ್ಟು ಸಾವನ್ನಪ್ಪಿದ್ದಾವೆ ಸರ್?
ಮೊನ್ನೆ 13ನೇ ತಾರೀಕಿಗೆ 8 ಆಗಿತ್ತು, ಇವತ್ತು 20 ಆಗಿದೆ.
ಒಟ್ಟಾರೆ ಎಷ್ಟಾಗಿದೆ?
ಅದೇ 28 ಆಗಿದೆ.
ಈಗ ಜೀವ ಬದುಕಿರುವಂತವು ಎಷ್ಟು?
ಇನ್ನ 10 ಇದಾವೆ. ಅವು ಎಲ್ಲ ಫುಲ್ ಆಕ್ಟಿವ್ ಅದಾವೆ. ಇನ್ನು ಅದಕ್ಕೆ ಯಾವ್ದು ಸಿಂಪ್ಟಮ್ಸ್ ಕಾಣ್ತಾ ಇಲ್ಲ. ಅಂದ್ರ ಪ್ರತಿ ದಿವ್ಸನ ಹೆಂಗ ಇದ್ವಲ್ಲ, ಆಕ್ಟಿವ್ ಇದ್ವಲ್ಲ, ಅದೇ ತರನು ಅದು ಈಗನು ಇವನು ಅದೇ ತರ ಇತ್ತು. ಬಟ್ ಅದು ಸಡನ್ ಆಗಿ ಯಾವ್ದು ಡಿಸೀಸ್ ಬಂದಿದೆ ಅನ್ನೋ ಗೊತ್ತಾಗಿಲ್ಲ, ನಿಖರವಾದ ಇದು ಬಂದಿಲ್ಲ, ಗೊತ್ತಾಗಿಲ್ಲ.
ಈಗ ಇನ್ನು ಉಳಿದಂತವನ್ನ ಏನಾದ್ರು ಸ್ಥಳಾಂತರ ಮಾಡಿ ಅಥವಾ ಹೆಚ್ಚಿನ ಚಿಕಿತ್ಸೆಗೆ ಚಾನ್ಸಸ್ ಇಲ್ಲ ಸರ್.
ಅದಕ್ಕೆ ಈಗ ಇಲ್ಲ, ಅದಕ್ಕೆ ಈಗ ನಾವೇನ್ ಮಾಡಿದ್ವಿ,
ಪ್ರಮಾಣದಲ್ಲಿ ಸತ್ತಾಗ ಬೇರೆ ಅವು ಇನ್ನು ಉಳಿದಕ್ಕೂ ಬೇರೆ ಕಡೆ ಎಲ್ಲಾದ್ರೂ ಸ್ಥಳಾಂತರ ಮಾಡ್ತೀರಾ ಅಥವಾ ಹೆಂಗೆ?
ಅದಕ್ಕೆ ಈಗ ನಾವು ಎಕ್ಸ್ಪರ್ಟ್ಸ್ ಕರೆಸ್ತಾ ಇದೀವಿ. ಈಗ ಬೆಂಗಳೂರಿಂದ ಅವ್ರು ಬಂದ ತಕ್ಷಣ ನಮ್ಮ ಮೇಲಾಧಿಕಾರಿಗಳ ಕಡೆ ನಾವೆಲ್ಲ ಮಾತಾಡಿ ಅವ್ರು ಏನ್ ಹೇಳ್ತಾರಲ್ಲ, ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರಲ್ಲ ಆ ತರ ನಾವು ಮಾಡ್ತೀವಿ.
ಸರ್, ಮತ್ತೆ ಈಗ 13 ತಾರೀಕಿಗೆ ಆಗಿದ್ದು.
ಯಾವುದಕ್ಕೂ ಹೇಳಿಲ್ಲ, ಬೆಳಕಿಗೆ ಬಂದಿಲ್ಲ ಸರ್.
ಇಲ್ಲ, ನಾವು ಅದು ಪ್ರೊಸೀಜರ್ ಪ್ರಕಾರ ಏನ್ ಮಾಡ್ಬೇಕಾಗಿತ್ತಲ್ಲ ಅದನ್ನ ನಾವು ಮಾಡಿ ರಿಪೋರ್ಟ್ ಮಾಡಿದ್ವಿ ಅದನ್ನ. ಅಂದ್ರೆ ಪ್ರೊಸೀಜರ್ ಬಿಟ್ಟು ಯಾವ್ದು ನಾವು ಮಾಡಿಲ್ಲ, ಪ್ರೊಸೀಜರ್ ಪ್ರಕಾರ ನಾವು ಮಾಡಿ ಕಳ್ಸಿದ್ವಿ.
ಯಾಕಂದ್ರೆ ಒಂದೆರಡು ಸಾವನ್ನಪ್ಪಿದ್ರೆ ಓಕೆ, 7-8 ಸತ್ತಾಗ ಒಂದು ಪ್ರಕಟಣೆ ಮಾಡ್ಬೋದು.
ಅದೇ ಈಗ ನಾನು ಅದೇ ಅವಾಗ್ಲೇ ಹೇಳಿದ್ನಲ್ಲ, ಅದೇ ಹೇಳಿದೆ ನಾನು ಯಾವಾಗ ಅಂತಂದ್ರೆ ಈ ನಮ್ಮ ಝೂದಲ್ಲಿ, ಬೆಳಗಾವಿ ಝೂದಲ್ಲಿ ಯಾವತ್ತೂ ಈ ತರ ಇನ್ಸಿಡೆಂಟ್ ಆಗಿದ್ದಿಲ್ಲ. ಇದು ಖೇದಕರ ಸಂಗತಿ, ಅದು ಆಗ್ಬಾರ್ದಾಗಿತ್ತು ಆಕ್ಚುಲಿ. ಬಟ್ ಅದೇ ಯಾವ ವೈರಸ್ ಬಂದಿದೆ ಏನಂತ ಗೊತ್ತಿಲ್ಲ ನಮ್ಗೆ. ಅದು ಗೊತ್ತಾದ್ಮೇಲೆ ನಾವು ವರದಿ ಬಂದ್ಮೇಲೆ ನಾವು ಅದನ್ನ ನಿಖರವಾಗಿ ಹೇಳ್ಬೋದು.
ಸರ್, 8ನೇ ತಾರೀಕು ನಮ್ಮ ಕಡೆ ಒಂದು 13ನೇ ತಾರೀಕು ಒಂದು 8 ನಮ್ಮ ಕಡೆ ಬ್ಲಾಕ್ ಬಕ್ ತಿರ್ಕೊಂಡಿರ್ತಾರೆ. ತದನಂತರ ನಾವು ನಮ್ಮ ಮೇಲಧಿಕಾರಿಗೆ ತಿಳಿಸಿರ್ತೀವಿ ಇದ್ರ ಬಗ್ಗೆ. ಅದೇ ರೀತಿಯಾಗಿ ಅವರ ಸಮಕ್ಷದಲ್ಲಿ ನಾವು ಮರಣೋತ್ತರ ಪರೀಕ್ಷೆನ ಮಾಡಿ ಅದರದ್ದು ಪ್ರಾಬಬಲ್ ಕಾಸ್ ಫೈಂಡ್ ಔಟ್ ಮಾಡಿರ್ತೀವಿ. ಅದೇ ರೀತಿ ಅವ್ರದ್ದು ಮಾರ್ಗದರ್ಶನದಲ್ಲಿ ಮೇಲ ನಮ್ಮ ಬನ್ನೇರುಘಟ್ಟ ಇಲ್ಲಿ ಇರುವ WADDL wild animal disease diagnosis ಲ್ಯಾಬ್ಗೆ ನಾವು ಸ್ಯಾಂಪಲ್ಸ್ ಎಲ್ಲ ಕಳಿಸಿರ್ತೀವಿ to find the cause of the death, ಏನಾಗಿದೆ ಅಪ್ಪ. ಸೊ ಅದೇ ರೀತಿಯಾಗಿ ಆವರೆಗೆ ನಾವು ಮೈಸೂರು ಝೂ ಆಮೇಲೆ ಅವರು ಕೊಟ್ಟು ಮಾರ್ಗದರ್ಶನ ಜೊತೆಗೆ ನಮ್ಮ ಸಾಹೇಬ್ ಡಿಸ್ಕಸ್ ಮಾಡ್ಕೊಂಡು ಅವ್ರು ಏನ್ ಹೇಳ್ತಾರೋ ಆ ಪ್ರಕಾರ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿರ್ತೀವಿ. ಎಲ್ಲಾ ರೀತಿ ಮುಂಜಾಗ್ರತೆ ಕ್ರಮಗಳನ್ನು ನಾವು ತಗೊಂಡಿರ್ತೀವಿ. ಅದೇ ರೀತಿಯಾಗಿ ಇವತ್ತು 20 ಬ್ಲಾಕ್ ಬಕ್ ತಿರ್ಕೊಂಡಿರ್ತಾರೆ. ಅದ್ರ ಕೂಡ ನಾವು ಸೇಮ್ ಪ್ರೊಸೆಸ್ ರಿಪೀಟ್ ಮಾಡ್ಕೊಂಡು ಅದು ಕೂಡ ಸ್ಯಾಂಪಲ್ ಕಳಿಸಿದ್ವಿ. ಬನ್ನೇರುಘಟ್ಟದಿಂದ ಯಾವ ಲ್ಯಾಬಿಗೆ ನಾವು ಆಲ್ರೆಡಿ ಸ್ಯಾಂಪಲ್ ಸಬ್ಮಿಟ್ ಮಾಡಿದ್ವಿ. ಅದ್ರ ವರದಿ ಏನೋ ಸ್ವಲ್ಪ ಒಂದು ನಾಳೆವರೆಗೆ ಬರ್ತಾ ಇದೆ. ಅದ್ರ ಜೊತೆಗೆ ಅಲ್ಲಿಂದ ಏನು ಸೈಂಟಿಸ್ಟ್ಗಳಿದ್ದಾರೆ ಅವರೆಲ್ಲ ನಮ್ಮ ಝೂಗೆ ಇವತ್ತು ಸಾಯಂಕಾಲ ರಾತ್ರಿವರೆಗೆ ಅವ್ರು ಬರ್ತಾರೆ. ಅದ್ರ ಮುಂದೆ ಅವರು ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಇದ್ರ ಬಗ್ಗೆ ಏನು ಎಕ್ಸಾಕ್ಟ್ಲಿ what is cause ಹೇಳಿ.
ಸರ್, ಈಗ ಇಷ್ಟೊಂದು ಪ್ರಮಾಣದಲ್ಲಿ ಸಾವು ಆಗಿದಾವೆ, ನಿಖರವಾದಂತ ಮಾಹಿತಿ ಇನ್ನೂ ಬಂದಿಲ್ಲ. ಇನ್ನು ಉಳಿದಂತ ಪ್ರಾಣಿಗಳದ್ದು ಯಾವ ಈ ಥರದಿದೆ ಸ್ಟೇಜ್ ಇದೆ ಸರ್? ಇನ್ನು ಉಳಿದಂತ 10 ಉಳಿದಿದಾವಂತೆ.
ಸರ್, ಎಲ್ಲಾ ಪ್ರಾಣಿ ಸುರಕ್ಷಿತ ಇದ್ದಾವೆ. ಎಲ್ಲಾ ಪ್ರಾಣಿಗಳಿಗೆ ಯಾವುದೂ ಸಮಸ್ಯೆಗಳು ಇಲ್ಲ. ಸೊ ಈಗ ನಾವು ಇದನ್ನ ಮಾತ್ರ ನಾವು ನೋಡ್ತಾ ಇದೀವಿ. ನೀವು ಬೇಕಾದ್ರೆ ನೋಡ್ತಾ ಇದೀರಿ ಸರ್, ಇದು ಮಾಡಿಕೊಟ್ಟಿದ್ದಾರೆ. ಸೊ ಅದ್ರ ಇನ್ನು ಮುಂದೆ ಯಾವ ಏನು ಇಷ್ಟು ಪ್ರಾಣಿ ಯಾಕೆ ಹೋಗಿದೆ, ಬ್ಯಾಕ್ಟೀರಿಯಲ್ ಡಿಸೀಸ್ ಅಂತ ನಮಗೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಗೊತ್ತಾಗ್ತಾ ಇದೆ. ಬಟ್ ಹೆಚ್ಚಿನ ಮಾಹಿತಿಗಾಗಿ ಹೆಚ್ಚಿನ ವರದಿ ಏನ್ ಬೇಕೋ ಅದನ್ನ ನಾವು ಸೈಂಟಿಸ್ಟ್ ಲ್ಯಾಬಿಗೆ ಸಲ್ಲಿಸಿದ್ವಿ. ಅವ್ರು ನಮಗೆ ವರದಿ ಕೊಟ್ಮೇಲೆ ನಾವು will be arrive in proper confirmed diagnosis ನಾವು ಹೇಳಿ ಸರ್.
ಎಸ್, ಏನು ಬೆಳಗಾವಿಯ ಹೊರವಲಯದಲ್ಲಿರುವಂತ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯದಲ್ಲಿ ಏನು ಕೃಷ್ಣ ಮೃಗಗಳ ಸರಣಿ ಸಾವಿನ ಬಗ್ಗೆ ಹಲವು ಅನುಮಾನಗಳು. ಯಾಕಂತಂದ್ರೆ ಕಳೆದ 2-3 ದಿನಗಳಲ್ಲಿ 28, 29 ಕೃಷ್ಣ ಮೃಗಗಳು ಸಾವನ್ನಪ್ಪಿದಾವೆ. ಇದರ ಬಗ್ಗೆ ತೀವ್ರ ಸಾರ್ವಜನಿಕ ವಲಯದಲ್ಲೂ ಕೂಡ ಒಂದ್ ಕಡೆ ತೀವ್ರ ಆಕ್ರೋಶವನ್ನ ವ್ಯಕ್ತವಾಗ್ತಾ ಇದೆ. ಹಾಗೇನೆ ಏನು ಅಲ್ಲಿರುವಂತ ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಾವನ್ನಪ್ಪಿರುವಂತ ಅಂತ ಹೇಳಿ ಈಗ ಜನರು ಮಾತನಾಡುವಂಥದ್ದು. ಹಾಗೆ ಇದನ್ನೆಲ್ಲ ನೋಡೋದಾದ್ರೆ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಅದೇ ಕೃಷ್ಣ ಮೃಗಗಳಿಗೆ ಒಳ್ಳೇದಾಗಿ ಟ್ರೀಟ್ಮೆಂಟ್ ಸಿಗ್ಲಿಲ್ವಾ ಅನ್ನೋದು ಒಂದು ಕೂಡ ಪ್ರಶ್ನೆ ಆಗಿರುವಂತು. ಈಗ ಇದು ನಮ್ ಜೊತೆಗೆ ಜೈ ಕರ್ನಾಟಕ ರಕ್ಷಣಾ ವೇದಿಕೆ, ಜೈ ಕರ್ನಾಟಕ ಸಂಘಟನೆಯ ಬೆಳಗಾವಿ ಜಿಲ್ಲಾಧ್ಯಕ್ಷ ಆದಂತವ್ರು ಇದ್ದಾರೆ. ಸರ್, ಈಗ ಏನು ಸರಣಿ ಸಾವುಗಳು ಆಗ್ತಾ ಇದಾವೆ ಕೃಷ್ಣ ಮೃಗಗಳದ್ದು, ಯಾಕೆ ಅಲ್ಲಿ ಏನು ವೈದ್ಯರ ಕೊರತೆ ಇದೆಯಾ ಅಥವಾ ಏನು ಅಂತ?
ಅಲ್ಲಿ ನಮ್ಗೆ ಬಂದ ಸುದ್ದಿ ಪ್ರಮಾಣ ಪ್ರಕಾರ ನೋಡಬೇಕಾದ್ರೆ ಅಲ್ಲಿ ವೈದ್ಯರ ಕೊರತೆ ಇದೆ. ಯಾಕಂದ್ರೆ ನಿನ್ನೆ ಮೊನ್ನೆ ಆದಂತ ಘಟನೆಯಲ್ಲಿ ಅಲ್ಲಿ ಬೆಂಗಳೂರು ಮೈಸೂರಿಂದ ವೈದ್ಯರು ಬಂದು ಇಲ್ಲಿ ತಪಾಸಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಬೆಳಗಾವಿಯಲ್ಲಿ ವೈದ್ಯರದ ಕೊರತೆ ಇದ್ದಂತ ಮಾತು ಬಂತು. ಸೊ ಅದಕ್ಕ ಅಲ್ಲಿ ಯಾಕೆ ಈ ತರ ಜಿಂಕೆ ಮರಿಯನ್ನು ಸಾಯ್ತಾ ಇದಾರೆ ಅಂತ ನಮ್ಗೆ ಪ್ರಶ್ನೆ ಆಗೈತಿ. ಏನ್ ವೈರಸ್ ಅಲ್ಲಿ ಬಂದೈತಿ ಅಲ್ಲ ಸರಿಯಾದ ರೀತಿ ನಮ್ಮನ್ನ ಇನ್ನೂ ಸ್ಪಷ್ಟವನ್ನು ಕೊಟ್ಟಿಲ್ಲ. ಸೊ ಅದಕ್ಕ ನಾವು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಅಲ್ಲಿ ಇದ್ದಂತ ಅಧಿಕಾರಿಗಳು ಆಗ್ಲಿ ಅಥವಾ ವೈದ್ಯರಾಗ್ಲಿ ಈ ತರ ಯಾಕೆ ಆಗ್ತಾ ಇದಾರೆ ಅಂದ್ರೆ ಆಗ್ತಾ ಐತೆ ಅಂತ ಖಂಡಿಸ್ಬೇಕು, ಅವ್ರು ನೋಡ್ಬೇಕು, ಕಾಯ್ಬೇಕು, ನೋಡಿ ಪರಿಶೀಲನೆ ಮಾಡ್ಬೇಕು. ಮಾಡಿ ಉಳ್ಕಿದ ಪ್ರಾಣಿಗಳಿಗೆ ಜೀವ ಅಪಾಯ ಆಗ್ಬಾರ್ದು ಅಂತ ಮುಂದೆ ಬರೋಂತ ದಿನಗಳಲ್ಲಿ ಉಳ್ಕಿದ ಜೀವನ್ನು ಅಪಾಯ ಆಗ್ಬಾರ್ದು ಅಂತ ಕಾಯೋದು ಕರ್ತವ್ಯ ಇವರು ಅಲ್ಲಿ ಇದ್ದಂತ ಅಧಿಕಾರಿಗಳದ್ದು ಐತಿ. ಸೊ ಅದಕ್ಕೆ ಇನ್ ಮುಂದೆ ಏನಾರ ನಿನ್ನೆ ಮೊನ್ನೆ ಮತ್ತೆ ಮತ್ತೆ ಒಂದು ಈಗ ಬೆಳಿಗ್ಗೆ ಬೆಳಿಗ್ಗೆ ನಮ್ಗೆ ಸುದ್ದಿ ಬಂತ ಮತ್ತೊಂದು ಜಿಂಕೆ ಮರಿ ಸತ್ತಾ ಇದೆ ಅಂತ. ಸೊ ಅದಕ್ಕ ಇನ್ ಮುಂದೆ ಆಗ್ಬಾರ್ದು. ಏನಾದ್ರೂ ಆದ್ರೆ ಆ ತರ ಏನು ಯಾಕೆ ಆಗ್ತಾ ಇದೆ ಅಂತ ಏನ ರಾಜಕೀಯ ಒತ್ತಡದಿಂದ ಅವ್ರು ಅದ್ ಮುಚ್ಚಿಡ್ತೋ ಇಡೋ ಪ್ರಶ್ನೆ ಇದ್ ಮಾಡ್ತಾ ಇದ್ರು ಅಂತ ನಮ್ಗೆ ಗೊತ್ತಿಲ್ಲ. ಯಾಕೆ ಈ ತರ ಪ್ರಾಣಿಗಳು ನಿನ್ನೆ ನಮ್ಮ ಫಿಲ್ಮ್ ಆಕ್ಟರ್ ಸಲ್ಮಾನ್ ಖಾನ್ ಅವರು ಒಂದ್ ಜಿಂಕೆ ಮರಿ ಹೊಡೆದಿದ್ದಕ್ಕೆ ಇನ್ನೂ ತನಕ ಕೇಸ್ ನಡೆದೈತಿ. ಇಲ್ಲಿ 30 30 ಜಿಂಕೆಯನ್ನು ಸಾಯ್ತಾ ಇದಾರೆ. ಯಾಕೆ, ಏನ್ ಕಾರಣ, ಯಾಕೆ ಸಾಯ್ತಾ ಇದಾರೆ? ಯಾರು ವಿಷ ಹಾಕ್ತಾ ಇದಾರೋ ಅಥವಾ ವೈರಸ್ ದಿಂದ ಆಗ್ತಾ ಇದಾರೋ ಏನ್ ನಮ್ಗೆ ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕ ಅವ್ರು ಅಲ್ಲಿ ಇದ್ದಂತ ಅಧಿಕಾರಿಗಳು ಆಗ್ಲಿ, ಅರಣ್ಯ ಇಲಾಖೆಗಳು ಆಗ್ಲಿ ಅಥವಾ ವೈದ್ಯರು ಅದ್ರ ಕಂಡು ಹಿಡಿಬೇಕು. ಕಂಡು ಹಿಡಿದು ತಕ್ಷಣ ಆದಷ್ಟು ಬೇಗ ಉಳ್ಕಿದ ಪ್ರಾಣಿಗಳಿಗೆ ಜೀವ ಅಪಾಯ ಆಗಬಾರ್ದು ಅಂತ ಅವ್ರು ನೋಡ್ಕೋಬೇಕಂತ ನಾವು ಈ ಈಗ ಮಾತನ್ನ ಹೇಳ್ತಾ ಇದ್ದೇವೆ.
ಇದಾಗಿತ್ತು ಏನು ಜೈ ಕರ್ನಾಟಕ ಸಂಘಟನೆಯ ಬೆಳಗಾವಿ ಜಿಲ್ಲಾಧ್ಯಕ್ಷರ ಮಾತಾಗಿತ್ತು. ಯಾಕಂತಂದ್ರೆ ಇಲ್ಲಿ ನುರಿತ ವೈದ್ಯರು ಇಲ್ಲ ಹಾಗೂ ಬೇಕಾದಂತ ಸ್ಪೆಷಾಲಿಟಿಗಳನ್ನ ಸರ್ಕಾರ ಒದಗಿಸಿಲ್ಲ ಅನ್ನೋದು ಕೂಡ ಈಗ ಇವ್ರ ಮಾತಾಗಿತ್ತು. ಹಾಗೇನೆ ಏನು ಸರಣಿಯ ಸಾವುಗಳು ಆಗ್ತಾ ಇದಾವೆ, ಇದ್ರ ಹಿಂದೆ ಯಾರಿದ್ದಾರೆ ಅನ್ನೋದನ್ನು ಕೂಡ ಈಗ ತನಿಖೆ ಮುಖಾಂತರ ಬಹಿರಂಗ ಪಡಿಸ್ಬೇಕಾಗತ್ತೆ. ಯಾಕಂದ್ರೆ ಕಳೆದ 13ನೇ ತಾರೀಕಿನಿಂದ 8 ಸಾವನ್ನಪ್ಪಿರ್ತವೆ. ಅದನ್ನ ಗೌಪ್ಯವಾಗಿ ಇಡುವಂತ ಕೆಲಸ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ಮಾಡಿರುವಂತದ್ದು. ಇದಾದ ಮೇಲೆ ಎರಡನೇ ದಿನಗಳಲ್ಲಿ ಮತ್ತು 20 ಸಾವುಗಳನ್ನು ಅಪ್ಪಿತವೆ. ಇದು ಕೂಡ ಗೌಪ್ಯವನ್ನ ಇಡುವಂತ ಕೆಲಸ ಮಾಡ್ಲಿಕ್ಕೆ ಹೋದ್ರು ಅದು ವಿಫಲವಾಗಿ ಬಹಿರಂಗ ಆಗಿ ಮಾಧ್ಯಮಗಳಲ್ಲಿ ಕೂಡ ಪ್ರಸಾರ ಆಗಿರುವಂತದ್ದು. ಇದನ್ನೆಲ್ಲ ನೋಡೋದಾದ್ರೆ ಮಾನ್ಯ ಅರಣ್ಯ ಸಚಿವರಾದಂತ ಈಶ್ವರ್ ಖಂಡ್ರೆ ಅವರು ಯಾವ ರೀತಿ ಅಧಿಕಾರಿಗಳ ಮೇಲೆ ಕ್ರಮವನ್ನ ತಗೊಳ್ತಾರೆ ಅನ್ನೋದು ಕೂಡ ಈಗ ಸಾರ್ವಜನಿಕ ವಲಯದಲ್ಲಿ ಪ್ರಶ್ನೆ ಆಗಿರುವಂತದ್ದು. ಇದನ್ನೆಲ್ಲ ನೋಡೋದಾದ್ರೆ ಮುಂದಿನ ನಡೆ ಸರ್ಕಾರ ಯಾವ ಮಟ್ಟದಲ್ಲಿ ತಗೊಳ್ತದೆ ಅಂತೇಳಿ ಕಾದ್ ನೋಡ್ಬೇಕಾಗತ್ತೆ.